Hello everyone, welcome back to my YouTube channel Mysuru Diaries. ನಾನು ಶಿಲ್ಪಾ. ಈ ಒಂದು ವಿಡಿಯೋನಲ್ಲಿ ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥ ಯುನಿಕ್ ಟಾಯ್ಸ್ ಕಲೆಕ್ಷನ್ಸ್ನ ನೋಡೋಣ. ಬಿಫೋರ್ we start, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಾವೀಗ ನೋಡ್ತಾ ಇರೋದು ಮಾರುತಿ ಎಂಟರ್ಪ್ರೈಸಸ್. ಈ ಶಾಪ್ ಲೊಕೇಟ್ ಆಗಿರೋದು ಶಿವರಾಂಪೇಟೆ ರಾಜ್ಕಮಲ್ ಥಿಯೇಟರ್ ಹಿಂಭಾಗದಲ್ಲಿ. ನಿಮಗೇನಾದರೂ ಅಡ್ರೆಸ್ ಕನ್ಫ್ಯೂಷನ್ಸ್ ಇದ್ದರೆ ಗೂಗಲ್ ಲೊಕೇಶನ್ಸ್ನ ಕೊಟ್ಟಿರ್ತೀನಿ, ಹಾಗೆಯೇ ಶಾಪ್ದು ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಇಲ್ಲಿಗೆ ಬರಬಹುದು. ಇವರಲ್ಲಿ ಎಲ್ಲ ರೀತಿಯ ಟಾಯ್ಸ್, ಗಿಫ್ಟಿಂಗ್ ಪರ್ಪಸ್ಗೆ ಇರುವಂತಹ ಟಾಯ್ಸ್ಗಳಾಗಿರ್ಬೋದು, ಪ್ರೀ ಸ್ಕೂಲ್ ಟಾಯ್ಸ್ ಎಲ್ಲವೂ ಕೂಡ ಸಿಗುತ್ತೆ ರಿಟೇಲ್ ಮತ್ತು ಹೋಲ್ಸೇಲ್ ಪ್ರೈಸಲ್ಲಿ.
ಹಲೋ ಮ್ಯಾಮ್, ನಿಮ್ಮ ಅಂಗಡಿ ಹೆಸರು ಹೇಳಿ.
ಹಲೋ ಮ್ಯಾಮ್, ನಮ್ಮ ಅಂಗಡಿ ಹೆಸರು ಮಾರುತಿ ಎಂಟರ್ಪ್ರೈಸ್ ಅಂತ.
ಹ್ಞೂ
ಸೊ ಇಲ್ಲಿ ರಾಜ್ ಕಮಲ್ ಥಿಯೇಟರ್ ಇದೆಯಲ್ಲ, ಹಿಂಭಾಗ ಗಲ್ಲಿ ಇದೆ, ಅಲ್ಲೇ ಬರೋದು, ಶಿವರಾಂಪೇಟೆಯಲ್ಲಿ ಮೇನ್ ರೋಡಲ್ಲೇ ಇದೆ.
ಓಕೆ.
ಸೊ ನಮ್ಮದು ಬಂದು ಟಾಯ್ಸು ಹೋಲ್ಸೇಲ್ ಬಿಸ್ನೆಸ್ಸು, ಎಲ್ಲ types toys, battery operated cars ಮತ್ತು ಚಿಲ್ಡ್ರನ್ಸ್ದು ಸ್ಪೆಸಿಫಿಕ್ ಆಗಿ ಚಿಲ್ಡ್ರನ್ಸ್ ಐಟಮ್ಸ್ ಎಲ್ಲ ಸಿಗುತ್ತೆ. ನಿಮಗೆ ರ್ಯಾಟಲ್ಸು ಎಲ್ಲ ಸಿಗುತ್ತೆ. ಎಲ್ಲ ಐಟಮ್ ಹೆಂಗೆ ಅಂದರೆ ನಾನ್ ಟಾಕ್ಸಿಕ್ ಬರುತ್ತೆ, ಮಕ್ಕಳಿಗೆ ಏನು ತೊಂದರೆ ಆಗಬಾರ್ದು ಬಾಯಿ ಒಳಗಡೆ ಹಾಕಿದ್ರೆ. ಸೊ ಆ ಥರ ಎಲ್ಲ ಐಟಮ್ಸ್ ಇದೆ. ನೀವು ನೋಡ್ಬೋದು, ಎಲ್ಲ ಕ್ವಾಲಿಟಿ ಪ್ರಾಡಕ್ಟ್ಸ್ ಇದೆ. ಮತ್ತು ನಿಮಗೆ ದೊಡ್ಡ ಸೈಜು ಬ್ಯಾಟ್ರಿ ಆಪ್ರೇಟೆಡ್ ಕಾರ್ಸ್ ಎಲ್ಲ ಬೇಕಿದ್ರು ಅದೆಲ್ಲ ಸಿಗುತ್ತೆ.
ಇದರಿಂದ ಸ್ಟಾರ್ಟ್ ಆಗುತ್ತೆ ಮ್ಯಾಮ್ ಇಲ್ಲಿ ಪ್ರೈಸು?
ರಿಟರ್ನ್ ಗಿಫ್ಟ್ಸ್ಗೆ ಬೇಕಿದ್ರೆ ನಿಮಗೆ ಏಯ್ಟಿ ನೈಂಟಿ ಹಂಡ್ರೆಡಿಂದ ಸ್ಟಾರ್ಟ್ ಎಲ್ಲ ಆಗುತ್ತೆ. ಇನ್ನು ನಿಮಗೆ ರೇಂಜಲ್ಲಿ ಬೇಕಿದ್ರೆ ತುಂಬ ರೇಂಜಸ್ ಇದೆ, ಪಜಲ್ಸ್ ಎಲ್ಲ ಇದೆ. ಮಕ್ಕಳಿಗೆ ಮೈಂಡ್ ಗೇಮ್ಸ್ ಅಂತ ಜಾಸ್ತಿ ಇದೆ. ಮೈಂಡ್ ಗೇಮ್ಸಲ್ಲಿ ಸುಮಾರು ಬ್ಲಾಕ್ಸ್ ಎಲ್ಲ ಇದೆ, ಪಜಲ್ಸ್ ಗೇಮ್ಸ್ ಇದೆ, ಔಚ್ ಅಂತ ಗೇಮ್ ಬರುತ್ತೆ.
ಹ್ಞೂ
ಸೊ ಮೈಂಡ್ ಗೇಮ್ಸಲ್ಲಿ ನೀವು ಹೆಚ್ ಟು ರೋಬೋಟಿಕ್ ಆರ್ಮ್ ಅಂತ ಹೊಸದು ಬಂದಿದೆ, ಅದರಲ್ಲಿ ಬೇಕಿದ್ರೆ ತೋರಿಸ್ಬೋದು.
ಓಕೆ
ತೋರ್ಸಿ.
ಒಂದು ಹೆಚ್ ಟು ರೋಬೋಟಿಕ್ ಕಾರ್ಡ್ ನಿಕಾಲಿದೆಯಾ? ಸೊ ಇದ್ರಲ್ಲಿ ನೋಡಿ, ಫೋರ್ ಇನ್ ಒನ್ ಪಜಲ್ಸ್ ಇದೆ. ಇದು ಈ ಥರ ಬರುತ್ತೆ ಜಿಗ್ಸೋ ಪಜಲ್ಸು. ಇದರಲ್ಲಿ ಇನ್ನು ಸುಮಾರು ವೆರೈಟೀಸ್ ಇದೆ. ವಂಡರ್ಸ್ ಆಫ್ ಇಂಡಿಯಾ ಇದೆ.
ಮ್ಯಾಮ್, ಏನು ಪ್ರೈಸ್ ಅದು?
ಇದು sir ma'am three thirty M R P ಬರುತ್ತೆ.
ಇಂದಷ್ಟು.
ಸೊ ಇದರಲ್ಲಿ ಡಿಸ್ಕೌಂಟ್ ಇರುತ್ತೆ ಕಸ್ಟಮರ್ಸ್ಗೆ.
ಓಕೆ, ಹಾಂ,
ತ್ರೀ ತರ್ಟಿ ಅಲ್ಲ
ಹಾಂ, ಆಮೇಲೆ
ಮ್ಯಾಮ್? ಇದು ಪಜಲ್ಸ್ ಇರುತ್ತೆ, ಮಕ್ಕಳು ಅದನ್ನು ಅರೇಂಜ್ ಮಾಡೋ
ಹೌದು.
ಮಾಡ್ಬೋದು.
ಟೈಪ್ ಇರುತ್ತೆ.
ಸೊ ಇದರಲ್ಲಿ ಫೋ ಇದು ಫೋರ್ ಇನ್ ಒನ್ ಇದೆ,
ಇದು ಹಿಸ್ಟೋರಿಕಲ್
ಹ್ಞೂ
ಫೋರ್ ಇನ್ ಒನ್ ಇದೆ, ಫೋರ್ ಪಜಲ್ಸ್ ಬರುತ್ತೆ.
ಪ್ಲೇಸಸ್ ಇದೆ.
ಈ ಥರ ಇಂಡಿಯಾ ಮ್ಯಾಪ್ ಬೇಕಿದ್ರೆ ಇಂಡಿಯಾ ಮ್ಯಾಪ್ದು ಇದೆ.
ಓಕೆ
ಆಮೇಲೆ ಈ ಥರ ಇದು ಸೈಂಟಿಫಿಕ್ ಆಗಿ ಚೆನ್ನಾಗಿರೋದು ಬಂದಿರೋದು ಹೆಚ್ ಟು ರೋಬೋಟಿಕ್ ಆರ್ಮು. ಮಕ್ಕಳಿಗೆ ಮೈಂಡ್ ಇಂಪ್ರೂವ್ ಆಗುತ್ತೆ. ಸೊ ಇದರಲ್ಲೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಹೆಂಗೆ ಮಾಡೋದು ಏನು ಮಾಡೋದು ಅಂತ.
ಓಕೆ.
ಸೊ ಇದರೆಲ್ಲ ಮಕ್ಕಳು ಮಾಡಿದ್ರೆ ಅವ್ರ ಮೈಂಡ್ ಡೆವಲಪ್ಮೆಂಟ್ ಆಗುತ್ತೆ, ಕ್ರಿಯೇಟಿವಿಟಿ ಆ ಕಡೆ ಹೋಗುತ್ತೆ ಅವ್ರ ಮೈಂಡೆಲ್ಲ.
ಸೊ ಇದು ಪಜಲ್ ಥರಾನೇ?
ಪಜಲ್ ಥರ ಅಲ್ಲ, ಇದನ್ನ ಜೋಡಿಸ್ಬೇಕು, ಫುಲ್ಲು ಜೋಡಿಸ್ಬೇಕು.
ಓಕೆ ಓಕೆ.
ಓ, ಇಲ್ಲಿ ಒಂದು ಇಮೇಜ್ ಇದೆ, ಈ ಟೈಪ್ ಅವರು ಅದನ್ನು
ಇಮೇಜ್ ಇದೆ ಇದರ.
ಹೌದು, ಈ ಥರ.
ಅರೇಂಜ್ ಮಾಡ್ಕೊಳ್ಳೋ ಹಾಗೆ.
ಆಮೇಲೆ ಇಂಜೆಕ್ಷನ್ ಎಲ್ಲ ಕೊಟ್ಟರೆ ಅದು ರೋಬೋಟ್ ಇದೆಲ್ಲ, ರೋಬೋಟಿಂಗ್ ಆಮೇಲೆ ಕೆಲಸ ಮಾಡುತ್ತೆ.
ಓಕೆ
ಸೊ
ಓಕೆ
ಓಕೆ
ಆ ಥರ ಡೆವಲಪ್ ಮಾಡ್ಬೋದು.
ಇನ್ನೂ ಬೇಕಿದ್ರೆ ಈ ಥರ ಕನೆಕ್ಷನ್ಸ್ ಹೊಸದಾಗಿ ಬಂದಿರೋದು ಬ್ಲಾಕ್ಸು.
ಮ್ಯಾಮ್, ಇದೇನು ಕಾಸ್ಟ್ ಇರುತ್ತೆ ಇದು?
ಇದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, thousand two hundred M R P ಇದೆ. ಬಟ್ ಕಸ್ಟಮರ್ಸ್ ಬಂದರೆ ಇಲ್ಲಿ ನಾವು ಡಿಸ್ಕೌಂಟ್ಸ್ ಕೊಡ್ತೀವಿ.
ಓಕೆ, ಡಿಸ್ಕೌಂಟ್ ಸಿಗುತ್ತೆ.
ಹಾಂ,
Thousand two hundred plus discount ಸಿಗುತ್ತೆ.
Discount.
ಮತ್ತು ಮಕ್ಕಳಿಗೆ ಬರ್ಡೇ ಗಿಫ್ಟ್
ಸೊ
ತುಂಬ ಚೆನ್ನಾಗಿದೆ.
ಮಾಡೋದಕ್ಕೆ ತುಂಬ ಚೆನ್ನಾಗಿದೆ.
ಕರೆಕ್ಟ್. ಈ ಥರ ಕನೆಕ್ಷನ್ಸ್ ಬೇಕಿದ್ರೆ ನೋಡಿ, ಹೊಸದಾಗಿ ಬಂದಿರೋದು ಈ ಥರ ಬ್ಲಾಕ್ಸು ರೇರ್ ಸಿಗೋದು. ನಾವು ಬ್ಲಾಕ್ಸು ಸ್ಕ್ವೇರ್ ಟೈಪಲ್ಲಿ ನೋಡ್ತೀವಿ, ಬಟ್ ಈ ಥರ ನೋಡೋದು ಸ್ವಲ್ಪ.
ಹೌದು,
ಸೊ ಈ ಥರ ಎಲ್ಲ ಪಜಲ್ಸ್ ಮಾಡ್ಬೋದು.
ಹ್ಞೂ
ಇನ್ಸ್ಟ್ರಕ್ಷನ್ಸ್ ಬುಕ್ ಕೊಟ್ಟಿರ್ತಾರೆ. ನಮ್ಮದೇ ಕ್ರಿಯೇಟಿವ್ ಆಗಿ ಬೇರೆ ಏನಾದರೂ ಮಾಡಬೇಕಿದ್ರೆ ಮಾಡ್ಬೋದು.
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 ಆಮೇಲೆ ಈ ಥರ ವುಡನ್ ಬೀಡ್ಸು, ಈಗ ಗರ್ಲ್ಸ್ಗೆ ಏನಾದರೂ ರಿಟರ್ನ್ ಗಿಫ್ಟ್ ಕೊಡಬೇಕಿದ್ರೆ ಹೆಂಗಿರಬೇಕು ಅದೆಲ್ಲ
ವುಡನ್ ಬೀಡ್ಸ್ ಜ್ಯುವೆಲ್ರಿ ತುಂಬ ಚೆನ್ನಾಗಿದೆ.
ಗರ್ಲ್ಸ್ಗೆಲ್ಲ ಕೊಡ್ಬೋದು ಇದೆಲ್ಲ.
ಹ್ಞೂ
ಇದು ಪ್ರೀ ಸ್ಕೂಲ್ ಆಕ್ಟಿವಿಟಿ ಕಿಟ್ ಅಂತ. ಸೊ ಇದರಲ್ಲಿ ಹೆಂಗೆ ಅಂದರೆ ಒಂದು ಮಗು ಕೊಟ್ಟರೆ ಅವ್ರಿಗೆ ಎಲ್ಲ ಲರ್ನ್ ಆಗುತ್ತೆ. ಪಜಲ್ಸ್ ಕೊಟ್ಟಿರ್ತಾರೆ, ಇದು ಎಲ್ಲ ಬಾಡಿ ಪಾರ್ಟ್ಸು ಎಲ್ಲ ಐಟಮ್ ಕೊಟ್ಟಿರ್ತಾರೆ, ಆಲ್ಫಾಬೆಟ್ಸ್ ಕೊಟ್ಟಿರ್ತಾರೆ, ಶೇಪ್ಸ್ ಕೊಟ್ಟಿರ್ತಾರೆ. ಸೊ ಇದು ಒಂಥರ ಮಕ್ಕಳಿಗೆ ಲರ್ನಿಂಗ್ ಕಿಟ್ ಥರ ಇರುತ್ತೆ.
ಹ್ಞೂ
ಇದು ಕೊಡ್ಬೋದು. ಇದು thousand one thirty M R P ಇದೆ. ಸೊ ಇದರಲ್ಲೂ ಡಿಸ್ಕೌಂಟ್ಸ್ ಇರುತ್ತೆ.
ಇದು ಆ್ಯಕ್ಚುಲಿ ಪ್ರೀ ಸ್ಕೂಲ್ ಮಕ್ಕಳಿಗೆ. ಮತ್ತು ಪ್ರೀ ಸ್ಕೂಲ್ಗೆ ನಾವು ಇನ್ನೂ ಜಾಯಿನ್ ಮಾಡಿಲ್ಲ ಅಂದರೂ ಈಗೆಲ್ಲ ಏಜ್ ರಿಸ್ಟ್ರಿಕ್ಷನ್ ಇದೆಲ್ಲ, ಸೊ ನಾವು ಮನೆಯಲ್ಲೇ ಇರ್ಸ್ ಇಟ್ಕೊಂಡಿದ್ರೆ ಮಕ್ಕಳು ಇದೆಲ್ಲ ಕೊಡಬಹುದು.
ಹೌದು, ಯೂಸ್ ಆಗ್ಬೋದು.
ಹ್ಞೂ, ತುಂಬ ಚೆನ್ನಾಗಿದೆ.
ಆಮೇಲೆ ಈ ಥರ ಸ್ಲೇಟ್ಸ್ ಎಲ್ಲ ಇದೆ.
ಮತ್ತು ಇದು ಹಾಂ, ಅಬಾಕಸ್ ಟೈಪ್.
ಸೊ ಈ ಥರ ಕೌಂಟಿಂಗ್ ಕೌಂಟಿಂಗ್ ಸ್ಲೇಟ್ಸ್ ಇದೆ.
ಹ್ಞೂ
ಮಕ್ಕಳು ಮ್ಯಾಥ್ಸ್ ಕಲಿಯೋದಕ್ಕೆಲ್ಲ ಹೆಲ್ಪ್ ಆಗುತ್ತೆ, ಕಲರ್ ಐಡೆಂಟಿಫಿಕೇಷನ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಇದು ಬ್ಯಾಕ್ ಸೈಡ್ ಕೊಟ್ಟಿದ್ದಾರೆ, ಚಾಪೀಸಿಂದನೂ ಬರಿಬೋದು.
ಹ್ಞೂ
ಓಕೆ, ಹಾಂ, two in one ಇದೆ ಇದು.
ಜೊತೆಲಿ ಡಸ್ಟರ್ ಮತ್ತು ಚಾಪೀಸು ಕೊಟ್ಟಿದ್ದಾರೆ. So two in one ಇದು.
ಕೌಂಟಿಂಗ್ ಬೇಗ ಈಸಿಯಾಗಿ ಕಲಿತಾರೆ ಮಕ್ಕಳು ಇದರಲ್ಲಿ. ತುಂಬ ಚೆನ್ನಾಗಿದೆ.
ಸೊ ಇದು ಬಂದು ಕ್ರಾಫ್ಟ್ದು. ಗರ್ಲ್ಸ್ಗೆ ಗಿಫ್ಟ್ ಏನು ಕೊಡೋದು ಅಂತ ಕನ್ಫ್ಯೂಷನಲ್ಲಿ ಇರ್ತಾರಲ್ಲ, ಅವ್ರಿಗೆ ಕ್ರಾಫ್ಟ್ದು ಈ ಥರ ಕೊಡ್ಬೋದು. ಸೊ ಇದರಲ್ಲಿ ಕಲರ್ ಮಾಡ್ಬೋದು ಮತ್ತು ಈ ಥರ ಕ್ರಾಫ್ಟಿಂಗ್ ಮಾಡ್ಬೋದು, ಮಾರ್ವಲ್ ಥರ. ಇದು ಈ ಥರ ಎಲ್ಲ ಬರುತ್ತೆ. ಈ ಥರ ಕಲರಿಂಗ್ದು ಬರುತ್ತೆ, ಅದೆಲ್ಲ ಕಲರಿಂಗ್ ಮಾಡಿ ಈ ಥರ ಮಾಡ್ಬೋದು.
ಹ್ಞೂ
ಸೊ ಸ್ಕೆಚ್ ಪೆನ್ಸು ಇನ್ಕ್ಲೂಡೆಡ್ ಇರುತ್ತೆ, ಪೇಂಟು ಇನ್ಕ್ಲೂಡಿಂಗ್ ಇರುತ್ತೆ ಒಳಗಡೆ.
ಓಕೆ.
ಆ್ಯಕ್ಚುಲಿ ಇದೆಲ್ಲ ಮಂಡಲ ಆರ್ಟ್ ಟೈಪ್ ಇದೆ ಅಲ್ಲ ಇದು.
ಹೌದು, ಮಂಡಲ್ ಮಾರ್ಬಲ್.
ಹ್ಞೂ ಮ್ಯಾಮ್, ಇದೆಲ್ಲ ಏನು ಕಾಸ್ಟ್ ಇದೆ ಇದು?
ಇದು four fifty M R P ಇದೆ. ಅದ್ರ ಮೇಲೆ ಡಿಸ್ಕೌಂಟ್ಸ್ ಇರುತ್ತೆ ಎಲ್ಲರಿಗೂ.
ಓಕೆ, ಬಟ್ ಇದೆಲ್ಲ ಫೋರ್ ಫಿಫ್ಟಿ ರೀಸನಬಲ್, ಯಾಕಂದರೆ ನಾವು ಪ್ಲಾಸ್ಟಿಕ್ ಐಟಮ್ಸ್ ಸುಮ್ಮನೆ ಒಂದು ಏನೋ ಕೊಡಿಸ್ತೀವಿ ಅಂದರೂ ವೇಸ್ಟ್ ಮಾಡ್ತಾರೆ.
ಸೊ ಇದು ಬಂದು ನಟ್ಸ್ ಆ್ಯಂಡ್ ಬೋಲ್ಟ್ಸು. ಚಿಕ್ಕ ಮಕ್ಕಳಿಗೆ ಈಗ ಅವ್ರಿಗೆ ಕಲರ್ ಐಡೆಂಟಿಫಿಕೇಷನ್ ಗೊತ್ತಾಗಬೇಕು, ಶೇಪ್ಸ್ ಗೊತ್ತಾಗಬೇಕು, ಹೆಂಗೆ ಮೂವ್ಮೆಂಟ್ ಆಗುತ್ತೆ ಆ ಥರ ಗೊತ್ತಾಗಬೇಕು.
ಓ
ಈ ಥರ ದೊಡ್ಡ ದೊಡ್ಡ ಬ್ಲಾಕ್ಸ್ ಎಲ್ಲ ಇದೆ.
ಈ ಥರ ದೊಡ್ಡ ಸೈಜ್ ಬ್ಲಾಕ್ಸ್ ಇದೆ.
ಓ,
ಸೊ ಮಕ್ಕಳಿಗೆ ಇಂಟ್ರೆಸ್ಟ್ ಇರುತ್ತೆ ಅದೆಲ್ಲ. ಸ್ಕೂಲ್ಗೆಲ್ಲ ತಗೊಂಡು ಹೋಗ್ತಾರೆ ಇದನ್ನೆಲ್ಲ, ಸ್ಕೂಲ್ಗೆಲ್ಲ ಮಕ್ಳಿಗೆ ಟೀಚ್ ಮಾಡೋಕ್ಕೆ.
ಮಕ್ಕಳಿಗೆ
ಸೊ ಇದಕ್ಕೆ ಯೂಸ್ ಆಗುತ್ತೆ.
ಅದೇ ಇದು ಏನಂದರೆ ಪ್ರೀ ಸ್ಕೂಲ್ಗಳಲ್ಲಿ ಫೈನ್ ಮೋಟಾರ್ ಸ್ಕಿಲ್ಸ್ ಇಂಪ್ರೂವ್ ಮಾಡೋದಕ್ಕೆ ಚೆನ್ನಾಗಿ ಯೂಸ್ ಆಗುತ್ತೆ ಇದು.
ನಟ್ ಆ್ಯಂಡ್ ಬೋಲ್ಟು. ಹ್ಞೂ,
ಮತ್ತು ಪ್ರೀ ಸ್ಕೂಲರ್ಸ್ ಅವರು ಇಲ್ಲಿ ಬಂದು ಬೈ ಮಾಡ್ಬೋದು ಅಲ್ವಾ ಮ್ಯಾಮ್?
ಹಾಂ, ಮಾಡಿ ಮಾಡ್ಬೋದು.
ಅವ್ರಿಗೆ ಎಷ್ಟೇ ಕ್ವಾಂಟಿಟಿ ಬೇಕಂದರೆ ನೀವು ಕೊಡ್ತೀರಾ?
ಹೌದು, ಸಿಗುತ್ತೆ. ನಾವು ಆಲ್ರೆಡಿ ಸಪ್ಲೈ ಮಾಡ್ತೀವಿ, ಸ್ಕೂಲ್ಗೆಲ್ಲ ಸಪ್ಲೈ ಮಾಡ್ತೀವಿ.
ಮಾಡ್ತಿದ್ದೀರಾ? ಓ
ಆಮೇಲೆ ಈ ಥರ ಮ್ಯಾಜಿಕ್ ಬಾಕ್ಸ್ ಇದೆ. ಸೊ ಇದರಲ್ಲಿ ಫಿಫ್ಟಿ ಟು ಮ್ಯಾಜಿಕ್ ಟ್ರಿಕ್ಸ್ ಇದೆ.
ಓಕೆ.
ಸೊ ಮಕ್ಕಳು ಮ್ಯಾಜಿಕ್ ಕಲಿಯೋದಕ್ಕೆ ಅವರ ಒಂದು ಮನಸ್ಸಿರುತ್ತೆ, ನಾವು
ಓಕೆ,
ಹ್ಞೂ,
ಹೆಂಗೆ ಮ್ಯಾಜಿಕ್ ಮಾಡೋದು, ಏನು ಮಾಡೋದು ಅಂತ.
ಹೌದು.
ಸೊ ಈ ಫಿಫ್ಟಿ ಟು ಟ್ರಿಕ್ಸ್ ಯೂಸ್ ಮಾಡಿದ್ರೆ ಅವರು ಮ್ಯಾಜಿಕ್ ಕಲಿಬೋದು.
ಏನು ಪ್ರೈಸು ಮ್ಯಾಮ್ ಇದು?
Three sixty M R P ಇದೆ, ಅದರಲ್ಲಿ ಡಿಸ್ಕೌಂಟ್ಸ್ ಇರುತ್ತೆ.
ಓಕೆ.
ಈ ಥರ ಫಾಸ್ಟ್ ಫಿಂಗರ್ ಗೇಮ್ ಬಂದು, ಸೊ ಮನೆಯಲ್ಲಿ ಇಬ್ಬರು ಮಕ್ಕಳು ಆರಾಮಾಗಿ ಆಡ್ಬೋದು ಇದನ್ನ.
ಓ,
ಹ್ಞೂ,
ಓಕೆ.
ಕ್ಯಾರಮ್ ಬೋರ್ಡ್ ಥರ ಬರುತ್ತೆ. ಆಮೇಲೆ ಕ್ಯಾರಮ್ ಬೋರ್ಡ್ ಥರ ಈ ಥರ ಕೊಟ್ಟಿರ್ತಾರೆ, ಒಂದು ಬೋರ್ಡ್ ಕೊಟ್ಟಿರ್ತಾರೆ, ಟೂ ಟೈಪ್ಸು ಈ ಥರ ಕಾಯಿನ್ಸ್ ಕೊಟ್ಟಿರ್ತಾರೆ. ರಬ್ಬರ್ ಸ್ಟಿ ರಬ್ಬರ್ ಟೈಪ್ ಇರುತ್ತೆ.
ಹ್ಞೂ,
ಸೊ ಏನು ಹೆಂಗೆ ಪ್ಲೇ ಮಾಡೋದಂದರೆ ಇಲ್ಲಿಂದ ಪ್ರೆಸ್ ಮಾಡಿ ಇದ್ರೊಳಗಡೆ ಹಾಕಬೇಕು.
ಪ್ರೆಸ್ ಮಾಡಿ. ಓಕೆ, ಮುಂದ್ಗಡೆ.
ಸೊ ಯಾರು ಫಸ್ಟ್ ಖಾಲಿ ಮಾಡ್ತಾರೋ ಅವ್ರು ವಿನ್ನರ್ ಅಂತ.
ಹ್ಞೂ, ವಿನ್ನರ್. ಓಕೆ, ಏನು ಕಾಸ್ಟು ಮ್ಯಾಮ್ ಇದು?
ಸೊ ಸೈಮಲ್ಟೇನಿಯಸ್ಲಿ ಇದು ಮಾಡ್ತಾನೆ ಇರಬೇಕು.
ಏನು ಕಾಸ್ಟು ಮ್ಯಾಮ್ ಇದು?
ಇದು ಫೈವ್ ತರ್ಟಿ ಇದೆ ಮ್ಯಾಮ್, ಅದರಲ್ಲಿ ಡಿಸ್ಕೌಂಟ್ಸ್ ಇರುತ್ತೆ.
ಓಕೆ, ಚೆನ್ನಾಗಿದೆ, ಆಡ್ಬೋದು.
ಪಾರ್ಟಿ ಗೇಮಾಗೂ ಯೂಸ್ ಮಾಡ್ಬೋದು ಮತ್ತು ಟ್ರಾವೆಲ್ ಟೈಮಲ್ಲಿ ಯೂಸ್ ಮಾಡ್ಬೋದು.
ಹ್ಞೂ,
ಚಿಲ್ಡ್ರನ್ಸ್ಗೂ use ಆಗುತ್ತೆ, parents ಮತ್ತು ಚಿಲ್ಡ್ರನ್ಸ್.
children game, parent child interaction ಆಗಿ.
ಹೌದು.
ಓಕೆ.
ಈಗ
ಬಸ್ಟರ್ ಗೇಮ್ ಇದೆ. ಸೊ ಇದು ಹೆಂಗೆ ಅಂದರೆ, ಈಗ ಒಂದು ಇಲ್ಲಿ ಶೀಟ್ಸ್ ಕೊಟ್ಟಿದ್ದಾರೆ ಮತ್ತು ಈ ಥರ ಪಜಲ್ಸ್ ಕೊಟ್ಟಿದ್ದಾರೆ.
ಹ್ಞೂ,
ಸೊ ಇಲ್ಲಿ ಸ್ಕ್ವೇರ್ ಮತ್ತು ಸರ್ಕಲ್ ಇದೆ. ಇಲ್ಲಿ ಶೀಟಲ್ಲಿ ಸ್ಕ್ವೇರ್ ಮತ್ತು ಸರ್ಕಲ್ ಇದೆ. ಇದೇ ಕಲರ್ದು ಸ್ಕ್ವೇರ್ ಸರ್ಕಲ್ ಇಲ್ಲಿ ಬರಬೇಕು. ಸೊ ಇದು
ಓ,
ಕ್ರಿಯೇಟ್ ಮಾಡಬೇಕು, ಅದು ಅದನ್ನು ಯೂಸ್ ಮಾಡಿ ಕ್ರಿಯೇಟ್ ಮಾಡೋದು.
ಫುಲ್ ಫುಲ್ ಜೋಡಿಸ್ಬೇಕು ಇದನ್ನು.
ಹ್ಞೂ,
ಇದು ಎಲ್ಲ ಇದ್ರೊಳಗಡೆ ಜೋಡಿಸ್ಬೇಕು. ಸೊ ಇದರಲ್ಲಿ ಇಷ್ಟೆಲ್ಲ ಬುಕ್ಸ್, ಇಷ್ಟೆಲ್ಲ ಪೇಜಸ್ ಕೊಟ್ಟಿದ್ದಾರೆ.
ಓಕೆ.
ಫ್ರಂಟ್ ಆ್ಯಂಡ್ ಬ್ಯಾಕ್ ಬರುತ್ತೆ.
ಹಾಂ,
ಸೊ ಇದು ಏಜ್ ಗ್ರೂಪ್ ಬಂದು four to ninety nine years ತನಕ ಆಡ್ಬೋದು. ಮೈಂಡ್
ಹೌದಾ? ಹಾಂ, ಮೈಂಡ್
ಓ,
ಡೆವಲಪ್ಮೆಂಟ್ಗೆ ಇದು ತುಂಬ ಚೆನ್ನಾಗಿರುತ್ತೆ.
ಗೇಮ್ ಅಲ್ಲ ಇದು. ಹೌದು. ಮತ್ತು ಇದೇನಂದರೆ ಒಂದೇ ಒಂದು ಪಝಲ್ ಇದ್ದರೆ ಮಕ್ಳಿಗೆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ.
ಹೌದು
ತುಂಬ ಕಾಪೀಸ್ ಅವ್ರು ಕೊಟ್ಟಿರೋದ್ರಿಂದ ಅವ್ರ ಕ್ಯೂರಿಯಾಸಿಟಿ ಇನ್ನೂ ಇನ್ಕ್ರೀಸ್
ಮ್ಯಾಮ್, ಎಷ್ಟು ಕಾಪೀಸ್ ಇದೆ ಅದರಲ್ಲಿ?
Copies,
ಆಗ್ತಾ ಇರುತ್ತೆ, ಒಂದಾದ್ಮೇಲೆ ಒಂದು ಮಾಡ್ತಾರೆ.
number of copies twelve. ಚೆಸ್ಸಲ್ಲಿ ನೋಡಿ, ಚೆಸ್ಸಲ್ಲಿ ಬೇಕಿದ್ರೆ ಚೆಸ್ಸಲ್ಲಿ ತುಂಬ ವೆರೈಟಿ ಎಲ್ಲ ಚಿಕ್ಕ ಸೈಜಿಂದ ದೊಡ್ಡ ಸೈಜಲ್ಲಿ ಬೇಕಿದ್ರು ಸಿಗುತ್ತೆ. ಆಮೇಲೆ ಈ ಥರ ಬ್ಲ್ಯಾಕ್ ಆ್ಯಂಡ್ ವೈಟ್ ಚೆಸ್ ತೊಗೊಂಡ್ರೆ ಮ್ಯಾಗ್ನೆಟಿಕ್ ತುಂಬ ಚೆನ್ನಾಗಿ ಬರುತ್ತೆ.
ಮ್ಯಾಗ್ನೆಟಿಕ್.
ನೀವು ಉಲ್ಟಾ ಮಾಡಿದ್ರು ಇದನ್ನು ಏನೂ ಅಳ್ಳಲ್ಲ, ಏನಾಗಲ್ಲ. ಸೊ ಬೆಸ್ಟ್ ಕ್ವಾಲಿಟಿ ಇದೆ.
ಏನು ಕಾಸ್ಟು ಮ್ಯಾಮ್ ಅದು?
Seven ten M R P ಇದೆ.
ten.
ಇದರಲ್ಲಿ ಡಿಸ್ಕೌಂಟ್ಸ್ ಇರುತ್ತೆ, ಬಟ್ ಕ್ವಾಲಿಟಿ ಬೆಸ್ಟ್ ಸಿಗುತ್ತೆ. ಇದು ಆಗಲಿ
ಮ್ಯಾಮ್, ಈಗ ಇದೆಲ್ಲ ಬಲ್ಕಲ್ಲಿ ನಾವು ಮುಂಚೆನೇ ಆರ್ಡರ್ ಕೊಡಬೇಕಾ ಅಥವಾ ಅವಾಗ ಬಂದರೂ ಸಿಗುತ್ತಾ?
ಆ ಬಲ್ಕ್ ಅಂದರೆ ಒಂದು ಸುಮಾರು ಅರೌಂಡ್ ಟ್ವೆಂಟಿ ಪೀಸಸ್ ಬೇಕಿದ್ರೆ ಸಿಗುತ್ತೆ. ಬಟ್ ಅದಕ್ಕಿಂತ ಜಾಸ್ತಿ ಬೇಕಿದ್ರೆ ನೀವು ಮುಂಚೆನೇ ಆರ್ಡರ್ ಕೊಡಬೇಕು.
ಓಕೆ, ಕಾಲ್ ಮಾಡಿ ಬರ್ಬೋದು.
ಹೌದು, ಈಗ ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ ಹಾಪ್ಸ್ಕಾಚ್ ಗೇಮ್.
ಓ,
ನಾವು ಫಸ್ಟು ಎಲ್ಲ ಚಾಕ್ ಪೀಸಿಂದ ಬರೆದು ಎಲ್ಲ ಮಾಡ್ತಿದ್ದಿಲ್ಲಲ್ವ,
ಬರೆದು. ಹಾಂ,
ಹೌದು.
ಇದು ಆ ಥರ ಮಕ್ಕಳಿಗೆ ಜಂಪ್ ಮಾಡಿ. ಸೊ ಇದರಲ್ಲಿ ಯಾವ ಶೇಪ್ ಬೇಕೋ ಅದು ಮಾಡ್ಬೋದು.
ಓಕೆ, ತುಂಬ ಚೆನ್ನಾಗಿದೆ ಇದು.
ಇದರಲ್ಲಿ ಇದು
ಓಕೆ, ಹಾಂ ಹಾಂ ಹಾಂ,
ಅಟ್ಯಾಚ್ ಅಟ್ಯಾ ಅಟ್ಯಾಚರ್ಸ್ ಕೊಟ್ಟಿದ್ದಾರೆ ಒಳಗಡೆ. ಸೊ ಅಟ್ಯಾಚರ್ಸಿಂದ ಯಾವ ಶೇಪ್ ಬೇಕಿದ್ರೂ ಮಾಡ್ಬೋದು.
ಹ್ಞೂ
ಜೊತೆಲಿ ಒಂದು ಈ ಕ್ಲಾಕ್ ಟೈಪ್ ಕೊಟ್ಟಿದ್ದಾರೆ. ಸೊ ಮಕ್ಕಳು ಏನು ಮಾಡಬೇಕು, ಫಸ್ಟು ಇದನ್ನ ರೊಟೇಟ್ ಮಾಡಬೇಕು.
Okay.
ಯಾವ ಟಾಸ್ಕ್ ಬರುತ್ತೆ ಆ ಟಾಸ್ಕ್ ಮಾಡ್ಬೋದು.
ವಾವ್, ತುಂಬ
ಅದರ ಸೊ ಗ್ರೂಪ್ಗೆ
Spin wheel
ಚೆನ್ನಾಗಿದೆ. ಸ್ಪಿನ್ ವೀಲ್ ಅಂತ.
ಸ್ಪಿನ್ will
spin ಮಾಡಿ ನಾವು ಅದನ್ನು ಸೆಲೆಕ್ಟ್ ಮಾಡ್ಕೋತೀವಿ.
ಓಕೆ.
ಚೆನ್ನಾಗಿದೆ.
ಜಿಗ್ಜ್ಯಾಗ್ ಇದೆ, ಟ್ರೆಡಿಷ್ನಲ್ ಇದೆ, ಡೈಮಂಡ್ ಇದೆ.
ಹ್ಞೂ, ಡೈಮಂಡ್ ಇದೆ.
ಇವರ್ ಓನ್ ವೇದಲ್ಲೂ ಮಾಡ್ಕೋಬೋದು ನಾವು.
ತುಂಬ ಚೆನ್ನಾಗಿ ಇಂಡೋರ್ ಮತ್ತು ಔಟ್ಡೋರ್ ಎರಡಕ್ಕೂ ಯೂಸ್ ಆಗುತ್ತೆ ಇದು.
ಎರಡಕ್ಕೂ ಯೂಸ್ ಆಗುತ್ತೆ ಇದು.
ಇದು ಅಷ್ಟೇ, ಏಜ್ ಬಂದು five to ninety nine years.
ಸ್ವಲ್ಪ ಹ್ಞೂ
So ಇಬ್ಬರು ಮಕ್ಕಳಿದ್ರೆ ಇಬ್ರಿಗೆ ಯೂಸ್ ಇದು.
ಯೂಸ್ ಆಗುತ್ತೆ.
ಈ ಥರ ಪವರ್ ಶಾಟ್ ಬಾಸ್ಕೆಟ್ಬಾಲ್ ಬೇಕಿದ್ರೆ ಚಿಕ್ಕ ಮಕ್ಕಳಿಗೆ ಮನೇಲಿ ಕೂತ್ಕೊಂಡು ಆಡೋದು. ಸೊ ಇದು ಚಿಕ್ಕ ಸೈಜು
ಹಾಂ ಹಾಂ
ಓ
ಬಾಸ್ಕೆಟ್ಬಾಲ್ ಇರುತ್ತೆ, ಬಾಲ್ ಚಿಕ್ಕದಿರುತ್ತೆ, ಅದನ್ನ ಇದು ಬಾಸ್ಕೆಟ್ ಒಳಗಡೆ ಹಾಕೋದು task.
okay Okay
So two three mer members ಕೂತ್ಕೊಂಡು ಆರಾಮಾಗಿ ಮನೇಲಿ ಆಡ್ಬೋದು.
ಆಮೇಲೆ ಆಡ್ಬೋದು. ಚೆನ್ನಾಗಿದೆ.
ಈ ಥರ ಮೆಕ್ಯಾನಿಕ್ ಸೆಟ್ ಇದೆ, ಮೆಕೋಟೆಕ್ ಅಂತ. ಸೊ ಇದರಲ್ಲಿ ಏನಂದರೆ ಮಕ್ಕಳು ಸೆವೆನ್ ಪ್ಲಸ್ ಇಯರ್ಸ್ ಇರ್ತಾರೆ, ಅವ್ರು ಯೂಸ್ ಮಾಡ್ಬೋದು. ಮೆಟಲ್ ಬಾಡಿ ಬರುತ್ತೆ ಇದು. ಮತ್ತು ಇದರಿಂದ ಏನಾಗುತ್ತೆ, ಅವ್ರದ್ದು ಕ್ರಿಯೇಟಿವಿಟಿ ಸ್ಕಿಲ್ಸ್ ಇಂಪ್ರೂವ್ ಆಗುತ್ತೆ, ಮೆಕ್ಯಾನಿಕ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ. ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ, ಸೊ ಅವ್ರು ಯಾವ ಯಾವ ಥರ ಮಾಡ್ಬೋದು ಅಂತ.
ಓಕೆ.
ಸೊ ಇದರಲ್ಲಿ ಸೈಜ್ ಬರುತ್ತೆ, ಇದು ಒನ್ ನಂಬರ್ ಸೈಜು, ಇದರಲ್ಲಿ two number size, three number, four number ಎಲ್ಲ ಬರುತ್ತೆ. ಮತ್ತು ಮಿಲಿಟ್ರಿದು ಬರುತ್ತೆ ಇದರಲ್ಲಿ.
ಓ, ಏನು ಕಾಸ್ಟು ಮ್ಯಾಮ್ ಇದು?
ಸೊ ಇದು ಮ್ಯಾಮ್ ಫೈವ್ ತರ್ಟಿ ಇದೆ. ಸೊ ಕಾಸ್ಟ್ ಸ್ವಲ್ಪ ಮೆಟಲ್ ಇರೋದ್ರಿಂದ ಸ್ವಲ್ಪ ಹೈ ಇದೆ, ಬಟ್ ಕ್ವಾಲಿಟಿ ಹಂಗೆ ಬರುತ್ತೆ ಇದು.
ಆಯ್ತು.
ಈ ಥರ ಬೌನ್ಸ್ ಆ್ಯಂಡ್ ಬಾಟಲ್ ಇದೆ, ಬ್ಯಾಟಲ್ ಗೇಮ್ ಇದೆ.
ಓಕೆ
ಸೊ ಇದು ಫೋರ್ ಪ್ಲೇಯರ್ಸ್ ಆಡೋ game.
Okay.
So green balls ಹಿಂಗೆ ಪಿಚ್ ಮಾಡಿ ಬಾಕ್ಸ್ ಒಳಗಡೆ ಬೀಳಬೇಕು ಆ ಥರ.
ಓ ಸೂಪರ್.
ಸೊ ಎಂಡಲ್ಲಿ ನಾಲ್ಕು ಒಳಗಡೆ ಬಿತ್ತು ಅಂದರೆ ಇದ್ರೊಳಗಡೆ ಯಾರು ಹಾಕ್ತಾರೋ ಅವ್ರು ವಿನ್ನರು,
ಓ,
ಆ ಥರ.
ಕಾಸ್ಟು ಮ್ಯಾಮ್ ಇದು?
ಇದು ಸಿಕ್ಸ್ ತರ್ಟಿ ಇದೆ ಎಮ್ ಆರ್ ಪಿ, ಅದರಲ್ಲಿ ಡಿಸ್ಕೌಂಟ್ಸ್ ಇರುತ್ತೆ ಮ್ಯಾಮ್.
ಓಕೆ. ಬೌನ್ಸ್ ಬ್ಯಾಟಲ್ ತುಂಬ
ಬೇಕಿದ್ರೆ ಈ ಥರ ಬೋರ್ಡ್ ಇದೆ, ಆಲ್ಫಾಬೆಟ್ಸ್ ಬೋರ್ಡ್ ಇದೆ, ಮ್ಯಾಗ್ನೆಟಿಕ್ ಬರುತ್ತೆ, ಸ್ಟ್ಯಾಂಡ್ ಮಾಡ್ಬೋದು.
ಬೋರ್ಡು.
ಸೊ ಇದು ದೊಡ್ಡ ಸೈಜ್ ಇದೆ, ಇದರಲ್ಲಿ ಟೂ ಟೂ ಸೈಜಸ್ ಬರುತ್ತೆ. ಸೊ ಈ ಕಡೆ ಮಾರ್ಕರಿಂದನೂ ಬರಿಬೋದು, ಮತ್ತು ಸ್ಟಿಕ್ಕು ಆಗುತ್ತೆ. ಮತ್ತು ಈ ಕಡೆ ಮ್ಯಾಗ್ನೆಟ್ ಇದೆ, ಮತ್ತು ಈ ಕಡೆ ಚಾಪೀಸಿಂದನೂ ಬರಿಬೋದು.
ಮ್ಯಾಗ್ನೆಟ್ ಇದೆಯಾ ಮ್ಯಾಮ್ ಅದು? ಬರಿಬೋದು.
ಸೊ ಜೊತೆಲಿ ಡಸ್ಟರ್ ಮತ್ತು ಚಾಪೀಸ್ ಕೊಟ್ಟಿದ್ದಾರೆ.
ಹ್ಯಾಂಗು ಮಾಡ್ಬೋದು, ಕೆಳಗಡೆನೂ ಇಡ್ಬೋದು.
ಹ್ಯಾಂಗು ಮಾಡ್ಬೋದು, ಹಿಂಗೆ ಕೆಳಗಡೆನೂ ಇಡ್ಬೋದು ಸ್ಟ್ಯಾಂಡ್ ಥರ.
ಓಕೆ ಓಕೆ. ಹ್ಞೂ
ಇದು ಡೈಮಂಡ್ ಆರ್ಟ್ ಬಂದು ಪೀಸ್ ಪೀಸ್ ಈ ಥರ ಬರುತ್ತೆ.
ಎರಡು ಮಾಡಿದ್ವಿ, ಒಂದು ನಂದು ಒಂದು ಅವ್ರದ್ದು. ಸೊ
ಹ್ಞೂ
ಸೊ ಇದರಲ್ಲಿ ಗ್ಲೂ ಕೊಟ್ಟಿರ್ತಾರೆ.
ಇನ್ನೂ ಇನ್ನೂ ನಾವು ಅದು ವೀಡಿಯೋಸ್
ಓಕೆ.
ಸೊ ಈ ಥರ ನಾವು ಡ್ರಾಯಿಂಗ್ ಕೊಟ್ಟಿರ್ತಾರೆ, ಅದರಲ್ಲಿ ಡೈಮಂಡ್ನ ಮಾಡೋದು.
ಹಾಕಿಲ್ಲ. ಫಸ್ಟ್
ಸೊ
ಓ,
ಮಾಡಿದ್ದೀವಿ, ಹೆಬ್ಬಾಳದೆಲ್ಲ ಮಾಡಿದ್ದೀವಿ ವೀಡಿಯೋಸು, ಬಟ್ ಅದು ಎಡಿಟ್ ಮಾಡಿ ಇನ್ನೂ ಸ್ವಲ್ಪ ಕೆಲಸದಲ್ಲ.
ಕ್ರಿಯೇಟಿವ್ ಆಗಿ ಹೆಣ್ಮಕ್ಳು ಜಾಸ್ತಿ ಮಾಡ್ತಾರೆ ಇದನ್ನ. ಸೊ ಇದು ನಾವು ಗಿಫ್ಟ್, ಬರ್ತ್ಡೇ ಗಿಫ್ಟ್ಗೆ ಕೊಡ್ಬೋದು ಇದು.
ಬರ್ತ್ಡೇ ಗಿಫ್ಟಾಗಿ ಕೊಡ್ಬೋದು. ಚೆನ್ನಾಗಿದೆ ಮ್ಯಾಮ್.
ಅದನ್ನು ನಾನು ಅದು ಲಿಂಕ್ ಕಳಿಸ್ತೀನಿ.
ಈ ಥರ ಒಂದು ಕಲರಿಂಗ್ ಮ್ಯಾಟು, ಕಲರಿಂಗ್ ಮ್ಯಾಟದ್ದು ಬಂದು ಇದು ರೀಯೂಸಬಲ್ ಬರುತ್ತೆ. ಒಂದು ಸತಿ ಯೂಸ್ ಮಾಡಿದ್ರೆ ಇನ್ನೊಮ್ಮೆ ಯೂಸ್ ಮಾಡ್ಬೋದು ವಾಶ್ ಮಾಡಿ.
ಓಕೆ.
ಸೊ ಇದರಲ್ಲಿ ಸ್ಕೆಚ್ ಪೆನ್ಸ್ ಒಳಗಡೆನೆ ಕೊಟ್ಟಿರ್ತಾರೆ. ಸೊ ಇದು ಬಂದು ಸೈಜು One point one point five cent hundred and one point five centimeter into sixty eight point five.
ಒಂದು royal Mysuru ಇದೆ, ಇನ್ನೊಂದು ಇನ್ಸ್ಟಾದಲ್ಲಿದೆ, ಸರ್ಚ್ ಮಾಡಿ.
So ಸುಮಾರು ಇಷ್ಟು ದೊಡ್ಡದು ಬರುತ್ತೆ ಅದು. ಇಷ್ಟು ದೊಡ್ಡದು ಮ್ಯಾಟ್ ಬರುತ್ತೆ, ಇಷ್ಟು ಇಷ್ಟಿರುತ್ತೆ.
ಓಕೆ.
ಸೊ ಅದು ಮಕ್ಕಳು ಯಾರಿಗೆ ಕಲರಿಂಗ್ ತುಂಬ ಇಷ್ಟ ಅವ್ರು ಯೂಸ್
ಸ್ಮಾಲ್ ಇದೆ.
ಯೂಸ್ ಮಾಡ್ಬೋದು.
ಇನ್ನೊಂದು ಮೈಸೂರು ಡೈರೀಸ್ ಅಂತ ಇದೆ.
ಮಾಡ್ಬೋದು, ಯಾಕಂದರೆ ಅದು ರಿಯೂಸ್ ಮಾಡ್ಬೋದು ಇದನ್ನು.
ಓಕೆ.
ಸೊ ಇದು ಬಂದು ಚಿಕ್ಕ ಮಕ್ಕಳದು ಮ್ಯಾಟು. ಇಲ್ಲಿ ಫುಲ್ ನೀರು ಹಾಕಬೇಕು, ಇಲ್ಲಿ ಗಾಳಿ ತುಂಬಬೇಕು. ಸೊ ಒಂದು ಸಿಕ್ಸ್ ಮಂತ್ಸು ಮಕ್ಳು ಇರ್ತಾರಲ್ಲ, ಇದ್ರ ಮೇಲೆ ಮಲಗಿದ್ರೆ ಆರಾಮಾಗಿ ಅವರು ಆಡ್ತಿರ್ತಾರೆ. ಒಳಗಡೆ ಇದೆಲ್ಲ ಫ್ಲೋಟ್ ಆಗುತ್ತೆ, ಇದೆಲ್ಲ ಫಿಶ್ಶು ಥರ ಕೊಟ್ಟಿದ್ದಾರೆ, ಸೊ ಫ್ಲೋಟ್ ಆಗುತ್ತೆ. ಒಂಥರ ಚೆನ್ನಾಗಿರೋ ಎಕ್ಸ್ಪೀರಿಯನ್ಸ್ ಇರುತ್ತೆ. ಈಗ ಜಾಸ್ತಿ ಕೋಲ್ಡ್ ಇದ್ದರೆ ಇದು ಹೀಟ್ ಸ್ವಲ್ಪ ಹೀಟ್ ಮಾಡಿ ನಾವು ನೀರು ಹಾಕ್ಬೋದು.
ಹಾಕ್ಬೋದು.
ಜಾಸ್ತಿ ಹೀಟ್ ಇದೆ ಅಂದರೆ ಕೋಲ್ಡ್ ನೀರು ಹಾಕ್ಬೋದು.
ಓಕೆ.
ಸೊ ಮಕ್ಕಳಿಗೆ ಈಸಿ ಇರುತ್ತೆ ಅಂತ.
ತುಂಬ
ಸೊ ಇದು ಬಂದು ಸ್ನೇಲು. ಸೊ ಇದನ್ನ ಮಕ್ಕಳು ತುಂಬ ಇಷ್ಟಪಡ್ತಾರೆ, ಯಾಕಂದರೆ ಯುನೀಕ್ ಇದೆ, ಯುನೀಕ್ ಆಗಿದೆ, ಫುಲ್ ಬೆಂಡ್ ಆಗುತ್ತೆ, ಹಿಂಗಾಗುತ್ತೆ. ಸೊ ಇದನ್ನ ನಾವು ಒನ್ ಆ್ಯಂಡ್ ಹಾಫ್ ಇಯರ್ ಮಕ್ಕಳಿಗೆ ಕೊಡ್ಬೋದು, one year gift as a gift ಕೊಡ್ಬೋದು, ಬರ್ತ್ಡೇ ಗಿಫ್ಟು. ಇಟ್ಟರೆ ಎಳ್ಕೊಂಡ್ರೆ ಇದು ಫುಲ್ ಹಿಂಗೆ ಹಿಂಗೆ ಎಲ್ಲ
ಹೌದು
ವಾವ್.
ರೊಟೇಟ್ ಎಲ್ಲ ಆಗುತ್ತೆ. ಸೊ ಇದು ರೊಟೇಟ್ ಆಗೋದ್ರಿಂದ ಇದು ಇದಕ್ಕೆಲ್ಲ ಈ ಥರ ಎಲ್ಲ ಯೂಸ್ ಮಾಡಿದಾರಲ್ಲ, ಅದಕ್ಕೆ ಇದನ್ನ ಯುನೀಕ್ ಅಂತ ಹೇಳ್ತಾರೆ.
ಹೌದು.
ಸೊ ಇದು ತುಂಬ ಜನ ಇಷ್ಟಪಡ್ತಾರೆ, ಮಕ್ಕಳು ತುಂಬ ಇಷ್ಟಪಡ್ತಾರೆ ಈ ಥರ.
ಮ್ಯಾಮ್, ಕಾಸ್ಟ್ ಏನಿದೆ ಮ್ಯಾಮ್?
ಇದು ಮ್ಯಾಮ್ ಇದರಲ್ಲಿ ಸ್ಮಾಲ್ ಸೈಜ್ ಇನ್ನೊಂದು ಬರುತ್ತೆ. ಇದು ಫೈವ್ ತರ್ಟಿ ಒನ್ ಇದೆ ಎಮ್ ಆರ್ ಪಿ, ಅದರಲ್ಲಿ ಡಿಸ್ಕೌಂಟ್ ಇರುತ್ತೆ.
ಓಕೆ ಓಕೆ
ಸ್ಮಾಲ್ ಸೈಜು ಸೇಮ್ ಬರುತ್ತೆ, ಅದು ಅರೌಂಡು ಟೂ ನೈಂಟಿ ಅನ್ನೋ ಎಮ್ ಆರ್ ಪಿ ಬರುತ್ತೆ.
ಓಕೆ.
ಇದೊಂದು ಬಂದು ಡಾಗ್ ಅಂತ ಇದೆ. ಸೊ ಈ ಥರ ಡಾಗ್ ನೋಡಿ, ಇದೆಲ್ಲ ಒನ್ ಆ್ಯಂಡ್ ಹಾಫ್ ಇಯರ್ ಮಕ್ಳು ಇರ್ತಾರಲ್ಲ ಅವ್ರಿಗೆ.
ಹಾಂ,
ಸೊ ಈ ಥರ ಡಾಗ್ ಇದೆ. ಇದರಲ್ಲಿ ನಿಮಗೆ ದೊಡ್ಡ ಸೈಜ್ ಬೇಕಿದ್ರೆ ದೊಡ್ಡ ಸೈಜ್ ಸಿಗುತ್ತೆ. ಸೊ ಈ ಥರ ಎಳ್ಕೊಂಡು ಹೋಗೋದು, ಸ್ವಲ್ಪ ಸೌಂಡ್ ಬರುತ್ತೆ.
ವಾವ್.
ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಇದು leg up and down up and down ಮಾಡ್ತಾ ಇರುತ್ತಲ್ಲ, ಸೊ ಆವಾಗ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ.
ಹೌದು. ಮತ್ತು ಅದು ಸೌಂಡ್ ಕೂಡ ಬರುತ್ತೆ ಅದು, ಹಾಗಾಗಿ ಅಟ್ರ್ಯಾಕ್ಟ್ ಆಗ್ತಾರೆ.
ಆ ಸೌಂಡ್ ಕೂಡ ಬರುತ್ತೆ ಇದರಲ್ಲಿ. ಈ ಥರ ನಿಮಗೆ ಬೇಕಿದ್ರೆ ಈ ಥರ ಇದೆ ನೋಡಿ, ಪುಷ್ ಆ್ಯಂಡ್ ಗೋ ಐಟಮ್ ಇದೆ.
ಓಕೆ
ಪ್ರೆಸ್ ಮಾಡಿದ್ರೆ ಮುಂದೆ ಹೋಗುತ್ತೆ, ಆ ಥರ ಎಲ್ಲ ಐಟಮ್ ಇದೆ. ಸೊ ಇದರಲ್ಲಿ ತುಂಬ ಮಾಡೆಲ್ಸ್ ಬರುತ್ತೆ. ಇದರಲ್ಲಿ ನಿಮಗೆ ಎಲಿಫೆಂಟ್ ಸಿಗುತ್ತೆ, ಡಾಗ್ ಬರುತ್ತೆ, ಆಮೇಲೆ ಲಯನ್ ಬರುತ್ತೆ, ಡಾಗ್ ಬರುತ್ತೆ, ಕ್ಯಾಟ್ ಬರುತ್ತೆ. ಪುಷ್ ಆ್ಯಂಡ್ ಗೋಲಿ ಸುಮಾರು ವೆರೈಟಿ ಇದೆ, ಕಾರ್ಸಲ್ಲೂ ಇದೆ. ಇದು ಎಳ್ಕೊಂಡು ಹೋಗೋದು ಡಾಗು. ಇದು ಒಂಥರ ಡಿಫ್ರೆಂಟ್ ಇದೆ. ಇದರಲ್ಲಿ ಏನೈತೆ ಅಂದರೆ ಇದು ರೊಟೇಟ್ ಆಗ್ದಂಗೆ ಇದೆಲ್ಲ ರೊಟೇಟ್ ಆಗುತ್ತೆ, ಇಲ್ಲಿ ರೊಟೇಟ್ ಆಗುತ್ತೆ, ಇದೆಲ್ಲ ರೊಟೇಟ್ ಆಗುತ್ತೆ.
ಓಕೆ.
ಸ್ವಲ್ಪ ಯುನೀಕ್ ಆಗಿದೆ. ಸೊ ಎಲ್ಲ ಇಂಡಿಯನ್ ಪ್ರಾಡಕ್ಟ್ಸು, ಎಲ್ಲ ಮಗು ಬಾಯ ಒಳಗಡೆ ಹಾಕಿದ್ರೆ ಏನೂ ತೊಂದರೆ ಆಗಲ್ಲ, ಆ ಥರ ಎಲ್ಲ I S I certified ಇದೆ.
ಹಾಂ,
ವಾವ್.
ಈ ಥರ ಬೈಕ್ ಇದೆ. ಸೊ ಬೈಕಲ್ಲಿ ಬೇಕಂದರೆ ಈ ಥರ ಬೈಕ್ ಇದೆ ನೋಡಿ. ಜಸ್ಟು ಫ್ರಿಕ್ಷನ್ ಬೈಕ್ ಇದೆ, ಅಟ್ರಾಕ್ಟಿವ್ ಕಲರ್ಸ್ ಸಿಗುತ್ತೆ.
ಚೆನ್ನಾಗಿದೆ.
ಮತ್ತು ಇದು ಗೇರ್ ಎಲ್ಲ ಇರುತ್ತಲ್ಲ, ರೊಟೇಟ್ ಆಗುತ್ತೆ, ಅದು ಅಟ್ರಾಕ್ಟ್ ಜಾಸ್ತಿ ಮಾಡುತ್ತೆ ಇದನ್ನ.
ಮಸ್ತಾಗಿ.
ಹೌದು, ಮಕ್ಕಳಿಗೆ ಮೊಬೈಲ್ ಕೊಡೋದ್ರ ಬದಲು ಈ ಥರದ್ದೆಲ್ಲ ಕೊಡಿಸಿದ್ರೆ.
ಹೌದು, ಈ ಥರ ಎಲ್ಲ ಕೊಟ್ಟರೆ ಚೆನ್ನಾಗಿರುತ್ತೆ.
ಹೌದು. ಮ್ಯಾಮ್, ಈಗ ಬೇಬಿ ಇದು ಏನು ಟಾಯ್ಸ್ ಎಲ್ಲ ನೋಡಿದ್ವಿ.
ಹ್ಞೂ
ಸೊ ಈಗ ಎಲ್ರಿಗೂ ಅದೇ ಪ್ಲಾಸ್ಟಿಕ್ ಅಲ್ವಾ? ಸೊ ಬಾಯಲ್ಲಿ ಹಾಕ್ತಾರೆ ಇದೆಲ್ಲ, ಅದೇನು ಪ್ರಾಬ್ಲಮ್ ಇಲ್ಲ ಅಲ್ಲ?
ಇದರಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ. ಇದರಲ್ಲಿ ನೋಡಿ ಎಲ್ಲ I S I mark ಇದೆ, ಎಲ್ಲ ಇಂಡಿಯನ್ ಪ್ರಾಡಕ್ಟ್ಸ್ ಇದೆ.
ಓಕೆ ಓಕೆ
ಸೊ ಇದು ನಾವು ನಾ ನಮ್ಮ ಏನು ಉದ್ದೇಶ ಅಂದರೆ ಮಕ್ಳಿಗೆ ಬಾಯಿ ಒಳಗಡೆ ಹಾಕಿದ್ರೆ ಅವ್ರು ತೊಂದರೆ.
ಹೌದು
ಒಂದು ರೇಟ್ ಸ್ವಲ್ಪ ಜಾಸ್ತಿ ಇದೆ, ಬಟ್ಟು ಐಟಮ್ ಅವ್ರಿಗೆ ಚೆನ್ನಾಗಿರೋದು ಸಿಗಬೇಕು.
ಹೌದು.
ಸೊ ನಮ್ಮ ನೀವು ಎಲ್ಲ ನೋಡಿದ್ರೆ ಆಲ್ಮೋಸ್ಟು ಎಲ್ಲ ಕ್ವಾಲಿಟಿ ಪ್ರಾಡಕ್ಟ್ಸ್ ಇಟ್ಟಿದ್ದೀವಿ, ಕಡಿಮೆ ಐಟಮ್ ಇಟ್ಟೇ ಇಲ್ಲ. ಯಾಕಂದರೆ ಅದು ಮಕ್ಕಳಿಗೆ ಹಾರ್ಮ್ ಮಾಡುತ್ತೆ, ಆ ಥರ ಐಟಮ್ ನಾವು ಫಸ್ಟಿಂದ ಇಟ್ಟೇ ಇಲ್ಲ.
ಅದೇ ನಾವು ಹಂಡ್ರೆಡ್ ಟು ಹಂಡ್ರೆಡ್ ಡಿಫ್ರೆನ್ಸ್ ನೋಡೋದಕ್ಕೆ ಹೋದರೆ ಅವ್ರದ್ದು ಹೆಲ್ತ್ ನಾವು ನೋಡಬೇಕಲ್ಲ.
ಹೌದು, ಕರೆಕ್ಟ್. ಹೌದು
ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅನ್ನೋದಕ್ಕಿಂತ ಈ ಥರದ್ದು I S I mark ಇರೋದ್ರಿಂದ ನಮಗೆ ಸೇಫ್ ಇರುತ್ತೆ ಮಕ್ಳಿಗೆ ಕೊಡೋದು.
ಹೌದು, ಅದ್ರ ಮೇಲೆ ನಾನ್ ಟಾಕ್ಸಿಕ್ ಎಲ್ಲ ಬರ್ದಿರುತ್ತೆ ನಮಗೆ.
ಬರ್ದಿರತ್ತೆ.
ಮಕ್ಕಳಿಗೆ ಈ ಥರ ಸ್ಕಿಪ್ಪಿಂಗ್ ರೋಪು ಎಲ್ಲ ಕೊಡ್ಬೋದು.
ಹಾಂ,
ಆಮೇಲೆ ಡ್ರೈ ಶೀಟು, ರಬ್ಬರ್ ಶೀಟು ಮಕ್ಳಿಗೆ ಬೇಕಿದ್ರೆ ಅದೆಲ್ಲ ಸಿಗುತ್ತೆ.
ಸಿಗತ್ತೆ.
ಡ್ರೈ ಶೀಟ್, ರಬ್ಬರ್ ಶೀಟು, ಮಕ್ಕಳು ಬೆಡ್ ಬೇಕಿದ್ರೆ, ತೊಟ್ಲು ಎಲ್ಲ ಬೇಕಿದ್ರೆ ತೊಟ್ಲು ಎಲ್ಲ ಇದೆ. ಅದೆಲ್ಲ ಗೋಡೌನಲ್ಲಿದೆ, ಡಿಸ್ಪ್ಲೇ ತೋರ್ಸೋಕ್ಕಾಗಲ್ಲ.
ಓಕೆ ಓಕೆ
ಬೇಕಿದ್ರೆ ಫೋಟೋಸ್ ತೋರಿಸ್ಬೋದು.
ಓಕೆ, ನಾನು ಅದು ಆ್ಯಡ್ ಮಾಡ್ಕೋತೀನಿ.
ಆಮೇಲೆ ಹುಲಾ ಹುಪ್ ರಿಂಗ್ಸು ಮಕ್ಳಿಗೆ ಬೇಕಿದ್ರೆ, ಈ ಥರ ವಾಲಿಬಾಲ್ ಥ್ರೋ ಬಾಲು ಎಲ್ಲ ಬೇಕಿದ್ರೆ, ವಾಲಿಬಾಲ್ ಸ್ಪೋರ್ಟ್ಸ್ಗೆ ಬೇಕಿದ್ರೆ ಈ ಥರ.
ಹಾಂ, ಸ್ಪೋರ್ಟ್ಸ್ ಐಟಮ್ಸ್ ಎಲ್ಲ.
ಸೊ ವಿಕ್ಕಿ ಪೇಸರು, ಕಾಕಲ್ ಬೇಕಿದ್ರೆ ಕಾಕಲ್ ಎಲ್ಲ ಸಿಗುತ್ತೆ. ವಾಲಿಬಾಲ್ ಬೇಕಿದ್ರೆ ವಾಲಿಬಾಲ್ ಥ್ರೋ, ಇದು ಫುಟ್ಬಾಲ್ ಇದೆ, ವಾಲಿಬಾಲ್ ಇದೆ, ಟೆನ್ನಿಸ್ ಟ್ರೈನರು. ಸೊ ಇದು ಟೆನ್ನಿಸ್ ಟ್ರೈನರ್ ಬಂದು ಇದ್ರೊಳಗಡೆ ಮಡ್ಡು ಆರ್ ನೀರು ನಾವು ಹಾಕಿ ಇಡಬೇಕು.
ಓಕೆ
ಅವಾಗ ಈ ಬಾಲ್ನ ನಾವು ಹಾಕಿ ಆಮೇಲೆ ಟೆನ್ನಿಸ್ ಆಡ್ಬೋದು. ಮತ್ತೆ ಮತ್ತೆ ಅದು ವಾಪಸ್ ಬರ್ತಾ ಇರುತ್ತೆ, ನಾವು ಆಡ್ಬೋದು.
ಓಕೆ,
ಏನು ಕಾಸ್ಟ್ ಮ್ಯಾಮ್ ಅದು?
ಇದು ma'am four fifty M R P ಇದೆ, ಅದರಲ್ಲಿ ಡಿಸ್ಕೌಂಟ್ ಇರುತ್ತೆ ಮ್ಯಾಮ್.
ಮನೆಯಲ್ಲೇ, ಹೊರಗಡೆ ಹೋಗೋಕ್ಕಾಗದೇ ಇದ್ದವ್ರು ಮನೆಯಲ್ಲೇ ಆಡ್ಕೋಬೋದು.
ಹೌದು.
ಆಡಬಹುದು.
ಆಮೇಲೆ ಈ ಥರ ಎಲ್ಲ ರೈಡೋನ್ ಎಲ್ಲ ಬೇಕಿದ್ರೆ ರೈಡೋನ್ ಎಲ್ಲ ಬರುತ್ತೆ. ಇದು ಫಿಟ್ಟಿಂಗ್ ಇಲ್ಲ.
ಓಕೆ,
ರೈಡೋನಲ್ಲಿ ಸುಮಾರು ವೆರೈಟಿ ಇದೆ. ಈ ಥರ ಎಲಿಫೆಂಟ್ ಎಲ್ಲ, ಈ ಥರ ಬೇಬಿ ಚೇರ್ಸ್ ಬೇಕಿದ್ರೆ ಚೇರ್ಸ್, ಬೇಬಿ ಚೇರ್ಸ್ ಎಲ್ಲ ಸಿಗುತ್ತೆ.
ಚೇರ್ಸ್.
ಫೀಡಿಂಗ್ ಚೇರ್ಸ್ ಸಿಗುತ್ತೆ. ಈ ಥರ ಇದು ಟೂ ಇನ್ ಒನ್ ಆಗುತ್ತೆ, ಆಗುತ್ತೆ,
ಹ್ಞೂ.
ಹಾಂ, ಸೀಸಾ ಟೈಪು ಮಾಡ್ಬೋದು.
ಸೀಸೋ ಟೈಪು ಆಗುತ್ತೆ.
ಸ್ಕೂಲ್ಗಳಿಗೆಲ್ಲ
ಹೌದು, ಸ್ಕೂಲ್ಗಳಿಗೆ ಎಲ್ಲ ಆರ್ಡರ್ ನಾವು
ಹ್ಞೂ,
ಆರ್ಡರ್.
ತಗೋತೀವಿ.
ಹಾಂ
ಕ್ವಾಲಿಟಿ ಪ್ರಾಡಕ್ಟ್ಸ್ ಬೇಕಿದ್ರೆ ಈ ಥರ ಇದೆ ನೋಡಿ.
ಓಕೆ,
ಹಾಂ.
ಇದು ಕ್ವಾಲಿಟಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟಿದೆ ಅಂತ.
ಹೌದು.
ಜಸ್ಟ್ ಫ್ರಿಕ್ಷನ್ ಇದೆ, ರಿಮೋಟ್ ಏನಿಲ್ಲ, ಬಟ್ ಗಟ್ಟಿಯಾಗಿದೆ. ಮಕ್ಕಳು ಸ್ವಲ್ಪ ದಿನ ಆಡ್ತಾರೆ.
ಇದು ಕಾಸ್ಟ್ ಎಷ್ಟಿರ್ಬೋದು?
ಸ್ವಲ್ಪ ಕಾಸ್ಟ್ಲಿ ಇದೆ. ಇದು ಬಂದು thousand two seventy two M R P ಇದೆ. ಅದರಲ್ಲಿ ಡಿಸ್ಕೌಂಟ್ ಇರುತ್ತೆ. ಬಟ್ ಮೆಟೀರಿಯಲ್ ನೋಡಿದ್ರೆ ತೌಸಂಡ್ ಟೂ ಸೆವೆಂಟಿ ಏನೂ ಇಲ್ಲ ಇದಕ್ಕೆ.
ಹೌದು.
ಮೆಟೀರಿಯಲ್ ಮತ್ತು ಇದಕ್ಕೆ ಸ್ಟ್ಯಾಂಡ್ ಕೊಟ್ಟಿರ್ತಾರೆ. ಸೊ ಈಗ ಮಕ್ಕಳು ಆಡ್ತೀರ ಆಡ್ತಿಲ್ಲ ಅಂದರೆ ಶೋ ಅಲ್ಲಿ ಬೇಕಿದ್ರು ಇಡ್ಬೋದು ಸ್ಟ್ಯಾಂಡ್ ಹಾಕಿ.
ಇಡಬಹುದು. ಹೌದು, ನಾವು ಹೋಮ್ ಡೆಕೋರ್ಗೆ ಇಟ್ಕೋತೀವಿ ಅಂದರೆ ಇಡ್ಬೋದು.
ಹೌದು.
ಗಿಫ್ಟಿಂಗ್ ಪರ್ಪಸ್ಗೂ ಚೆನ್ನಾಗಿದೆ.
ಚೆನ್ನಾಗಿದೆ. ಬಿ ವಾಕರ್ ಅಲ್ಲ?
ಹ್ಞೂ ಇದರ ಶಟಲ್ ಬ್ಯಾಟಲ್ ಎಲ್ಲ ಬೇಕಿದ್ರೆ ಈ ಥರ ಶಟಲ್ ಬ್ಯಾಟಲ್ ಇದೆ. ಸೊ ಲೋ ರೇಂಜಿಂದ ಬಂದು ಹೈ ರೇಂಜ್ ತನಕನೂ ಇದೆ ಎಲ್ಲ ಶಟಲ್ ಬ್ಯಾಟಲ್ಲಿ. ರ್ಯಾಟಲ್ ಎಲ್ಲ ಬೇಕಿದ್ರೆ ಇದೆಲ್ಲ ನಾನ್ ಟಾಕ್ಸಿಕ್ ರೈಟ್ ರ್ಯಾಟಲು. ಇದರಲ್ಲಿ ಸುಮಾರು ವೆರೈಟಿ ಇದೆ. ಇದು ಬಂದು ಗಜ ಗಜ ಸೌಂಡ್ ನಾವೆಲ್ಲ ಯೂಸ್ ಮಾಡಿದ್ದೀವಿ. ಬಟ್ ಹೊಸದೇನೆಂದರೆ ಇದು ನೋಡಿ, ಮೈಲ್ಡ್ ಸೌಂಡ್ ಬಂದಿದೆ ಮಕ್ಕಳಿಗೆ.
ಹಾಂ, ಹೌದು.
ಸೊ ಇದು ಅವರು ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ, ಈ ಥರದ್ದು ಈ ಥರದ್ದಾಗಲಿ. ಮತ್ತು ಇದೊಂದು ಈ ಥರ ಬಂದು ಇಲ್ಲಿ ರಬ್ಬರ್ ಬರುತ್ತೆ. ಸೊ ಮಕ್ಕಳಿಗೆ ಏನೂ ಹರ್ಟ್ ಆಗಲ್ಲ ರ್ಯಾಟಲಲ್ಲಿ ಈ ಥರ.
ಹಾಂ, ಹೌದು.
ಸೊ ಇದು ಮಕ್ಕಳು ಯೂಸ್ ಮಾಡ್ಬೋದು.
ತುಂಬ ಈಗ ಬೇಬೀಸ್ಗೆಲ್ಲ ಕೊಟ್ಟರೆ ಅದೇನು ಪ್ರಾಬ್ಲಮ್ ಇಲ್ಲ.
ಹೌದು, ಈ ಥರ ಚಿಕ್ಕದು ಬೇಕಿದ್ರೆ ಈ ಥರ ಚಿಕ್ಕದು ಇದೆ. ಸೊ ಎಲ್ಲ ಆಲ್ಮೋಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ ಇದೆ. ಮಕ್ಕಳಿಗಂತ ಎಲ್ಲೂ ಕಾಂಪ್ರಮೈಸ್ ನಾವು ಮಾಡೋದಿಲ್ಲ. ನಮ್ಮ ಹತ್ರ ಆಲ್ಮೋಸ್ಟ್ ಎಲ್ಲ ಟೈಪ್ ಯೋಗ ಮ್ಯಾಟ್ ಸಿಗುತ್ತೆ.
ಓಕೆ
ಕಡಿಮೆದು ಬೇಕಿದ್ರೆ ಕಡಿಮೆದು ಸಿಗುತ್ತೆ, ಜಾಸ್ತಿ ಬೇಕಿದ್ರೂ ಜಾಸ್ತಿ ಸಿಗುತ್ತೆ. ಸೊ ಅದು ಡಿಪೆಂಡ್ಸು. ನಾವು ಆಫರಲ್ಲೂ ಹಾಕಿದ್ದೀವಿ, ಸ್ಟೇಟಸಲ್ಲಿ ಆಫರೆಲ್ಲ ಹಾಕಿದೆ ಒನ್ ಏಯ್ಟಿ ರುಪೀಸ್ ಈಚ್ ಅಂತ. ಅದು ನೆನ್ನೆನೇ ಖಾಲಿ ಆಯಿತು.
ಓಕೆ
ಈಗ ಇದು ಸಿಕ್ಸ್ ಎಮ್ ಎಮ್ ಇದೆ, ಚೆನ್ನಾಗಿದೆ ಐಟಮು, ಆ್ಯಂಟಿ ಸ್ಕಿಡ್ ಇದೆ.
ಓಕೆ.
ಸೊ ಯೋಗಾಗೆ ಎಲ್ಲ ಬರ್ಬೋದು, ಯೋಗ ಪರ್ಸನ್ಸ್ ಎಲ್ಲ ಬರ್ಬೋದು.
ಅದೇ.
ಮಕ್ಕಳಿಗೆ ಈ ಥರ ಸ್ಟಡಿ ಟೇಬಲ್ ಬೇಕಿದ್ರೆ ನೋಡಿ, ಚೆನ್ನಾಗಿರೋದು ಬಂದೈತೆ.
ಓಕೆ.
ಇಲ್ಲಿ ರಬ್ಬರ್ ಎಲ್ಲ ಇಡ್ಬೋದು ಮಕ್ಕಳು.
ಹಾಂ,
ಏನಾದರೂ ಕಪ್ಪು ಬೇಕಿದ್ರೆ ಕಪ್ಪು ಇಡ್ಬೋದು. ಇಲ್ಲಿ ಪೆನ್ ಸ್ಟ್ಯಾಂಡ್ ಕೊಟ್ಟಿದ್ದಾರೆ, ಇದು ಲ್ಯಾಪ್ಟಾಪ್ ಸ್ಟ್ಯಾಂಡ್ ಕೊಟ್ಟಿದ್ದಾರೆ, ಮತ್ತು ಇಲ್ಲಿ ಮೊಬೈಲ್ ಸ್ಟ್ಯಾಂಡ್ ಕೊಟ್ಟಿದ್ದಾರೆ.
ಪೆನ್ ಸ್ಟ್ಯಾಂಡ್ ಟೈಪ್. ಹ್ಞೂ. ಓಕೆ
ಇದು ಕ್ಯಾರಿ ಮಾಡೋಕ್ಕೆ ಈಸಿ ಆಗಲಿ ಅಂತ ಇಲ್ಲೊಂದು ಹ್ಯಾಂಡಲ್ ಕೊಟ್ಟಿದ್ದಾರೆ.
ಓಕೆ
ಆಮೇಲೆ ಇದು ಸ್ಕ್ವೇರ್ ಪೈಪ್ ಇರೋದ್ರಿಂದ ಇದು ಹಿಂಗೆ ಹಿಂಗೆ ಅಡ್ಲಾಡಲ್ಲ. ಸ್ಕ್ವೇರ್ ಪೈ ಪೈಪ್ ಇರೋದ್ರಿಂದ ಇದು ಸ್ಟಿಫಾಗಿ ಕೂರುತ್ತೆ.
ಓಕೆ.
ಮತ್ತು ಕ್ವಾಲಿಟಿನೂ ಚೆನ್ನಾಗಿದೆ, ಚೆನ್ನಾಗಿರೋ ವುಡ್ಡಲ್ಲಿ ಮಾಡಿದ್ದಾರೆ. ಸೊ ಎಲ್ಲ ಬೀಡ್ಸು ಎಲ್ಲ ಲಾಕ್ ಮಾಡಿದ್ದಾರೆ.
ಈ ಸ್ಟಡಿ ಅಂತ ಅಲ್ಲದೆ ಈಗ I T ಅವರು, I T ಸೆಕ್ಟರ್ಸ್ ಇದ್ದರೆ ಅವರು ಲ್ಯಾಪ್ಟಾಪ್ಗೆಲ್ಲ ಯೂಸ್ ಮಾಡಿ ವರ್ಕ್ ಫ್ರಮ್ ಹೋಮ್.
ಹಾಂ, ಮಾಡ್ಬೋದು, ಅವರು ತಗೋಬೋದು, ಮಕ್ಕಳು ತಗೋಬೋದು, ಟೀಚರ್ಸು ಯೂಸ್ ಮಾಡ್ಬೋದು.
ಹೌದು
ಅವ್ರು ಕರೆಕ್ಷನ್ಸ್ಗೆಲ್ಲ ಯೂಸ್ ಮಾಡ್ತಾರಲ್ಲ, ಸೊ ಅವರೆಲ್ಲ ಯೂಸ್ ಮಾಡ್ಬೋದು. ಸೊ ನಾವು ಬೆಸ್ಟ್ ಮೊದಲು ಇದರಲ್ಲಿ ಕಡಿಮೆ ಕ್ವಾಲಿಟಿ ಬರ್ತಿತ್ತು, ಅದು ಈಗ ತರಿಸ್ತಿಲ್ಲ, ನಾವು ಕ್ವಾಲಿಟಿ ನೋಡ್ತಾ ಇದ್ದೀವಿ.
ಹೌದು. ಓಕೆ.
ಸೊ ಇದು ಕ್ವಾಲಿಟಿ ಚೆನ್ನಾಗಿದೆ.
ಇದು ಕಾಸ್ಟ್ ಮ್ಯಾಮು ಫೈವ್ ಫಿಫ್ಟಿ ಇದೆ ಮ್ಯಾಮ್ ರೇಟು. ಸೊ ಕ್ವಾಲಿಟಿ ತಗಂಗೆ ಇದೇ ಸೇಮ್ ನೀವು ವಿಶಾಲ್ ಮಾರ್ಟಲ್ಲಿ ತಗೊಳಕ್ ಹೋದ್ರೆ ಅಲ್ಲಿ ಸೆವೆನ್ ಹಂಡ್ರೆಡ್ ರೇಟ್ ಇದೆ ಸೇಮು. ಈಗ ಹೋಗಿ ನೋಡಿದ್ರೆ ಅಲ್ಲಿ ಸಿಗುತ್ತೆ ನಿಮಗೆ. ಸೊ ನಿಮಗೆ ಕೊರಿಯರ್ ಬೇಕಿದ್ರೆ ನಾವು ಕೊರಿಯರ್ ಮಾಡ್ಕೊಡ್ತೀವಿ. ಮೈಸೂರಲ್ಲಿ ಮೈಸೂರವ್ರು ಬಂದು ಪರ್ಚೇಸ್ ಮಾಡ್ಬೋದು. If in case ಯಾರಾದರೂ ಔಟ್ ಆಫ್ ಮೈಸೂರು ಇದ್ದರೆ ಅವ್ರಿಗೆ ನಾವು ಕೊರಿಯರ್ ಮಾಡಿ ಕಳಿಸ್ತೀವಿ. ಆಲ್ರೆಡಿ ಕಳಿಸಿದ್ದೀವಿ, ಹೈದ್ರಾಬಾದ್ಗೂ ಕಳಿಸಿದ್ದೀವಿ, ತಮಿಳ್ನಾಡಿಗೆ ಕಳಿಸಿದ್ದೀವಿ.
ಓಕೆ.
ಸೊ ನೀವು ಫಸ್ಟು ಇದು ಟ್ರಾನ್ಸ್ಪೋರ್ಟ್ ಚಾರ್ಜ್ ನೀವು ಪೇ ಮಾಡಿ ಮಾಡಬೇಕಾಗತ್ತೆ ಮತ್ತು ಐಟಮ್ ಚಾರ್ಜಸ್ ಪೇ ಮಾಡಬೇಕಾಗತ್ತೆ.
ಓಕೆ.
ನಾವು ಪ್ಯಾಕ್ ಮಾಡಿ ಕಳಿಸ್ತೀವಿ.
ಓಕೆ. ಮತ್ತು ಹೋಲ್ಸೇಲರ್ಸ್ಗೂ ಸಿಗುತ್ತೆ, ರಿಟೇಲು ಸಿಗುತ್ತೆ.
ಹೋಲ್ಸೇಲರ್ಸ್ಗೂ ಕಳಿಸ್ತೀವಿ. ಹೋಲ್ಸೇಲರ್ಸ್ಗೆ ಆಲ್ರೆಡಿ ಕಳಿಸ್ತಾ ಇದ್ದೀವಿ.
ಹಾಂ.
ಮಂಡ್ಯ ಇರಲಿ, ಹಾಸನ್ ಇರಲಿ, ಮತ್ತು ಇಲ್ಲಿ ಚಾಮರಾಜನಗರ ಅಕ್ಕಪಕ್ಕ ಎಲ್ಲ ಡಿಸ್ಟ್ರಿಕ್ಟ್ಸ್ಗೆಲ್ಲ ಹೋಗ್ತಾ ಇರುತ್ತೆ. ಗುಂಡ್ಲುಪೇಟ್ಗೆ, ನಂಜನಗೂಡು ಡೈಲಿ ಪಾರ್ಸಲ್ಸ್ ಎಲ್ಲ ಹೋಗ್ತಾ ಇರುತ್ತೆ.
ಓಕೆ.
ಈಗೆಲ್ಲ ಇದು ಮಾಡ್ತಾರೆ.
ಹಾಂ, ಸ್ಕೂಲ್ಗೂ ನಾವು ಟ್ರಾನ್ಸ್ಪೋರ್ಟಲ್ಲಿ ಕಳಿಸಿದ್ದೀವಿ.
ಓಕೆ.
ಸ್ಕೂಲಲ್ಲಿ ಕ್ರೈಸ್ಟ್ ಸ್ಕೂಲ್ ಅಂತ ಒಂದಿದೆ, ಅಲ್ಲಿ ಕಳ್ಸಿದ್ದೀವಿ. ರೋಟ್ರಿ ಸ್ಕೂಲ್ ಕಳ್ಸಿದ್ದೀವಿ.
ಓಕೆ.
ಸೊ ಇನ್ನೂ ನೆನಪು ಬರ್ತಿಲ್ಲ, ಸುಮಾರು ಕಳ್ಸಿ.
ಮತ್ತು ಹೊಸ ಅದೇ ಹೊಸದಾಗಿ ಪ್ರೀ ಸ್ಕೂಲ್ ಮಾಡೋರಿಗೆ ಆ ಐಡಿಯಾರೆಲ್ಲ ನೋಡಿ.
ಹಾಂ, ಪ್ರೀ ಸ್ಕೂಲ್ಗೆ ಮೋಸ್ಟ್ ಪ್ರಾಬಬ್ಲಿ ನಾವು ಪ್ಲೇ ಗ್ರೋ ಐಟಮ್ಸ್ ಎಲ್ಲ ತರಿಸ್ಕೊಡ್ತೀವಿ, ಇಲ್ಲಿಡಲ್ಲ, ತರಿಸ್ಕೊಡ್ತೀವಿ.
ಆಯ್ತು, ಹಾಂ, ಹೌದು.
ಸೊ ಸೀಸೋ ಇರಲಿ, ಸ್ಲೈಡ್ ಇರಲಿ, ಹ್ಯಾಂಗಿಂಗ್ ಸ್ವಿಂಗ್ ಎಲ್ಲ ಇರಲಿ, ಸೊ ನಾವು ತರಿಸ್ಕೊಡ್ತೀವಿ ಅದೆಲ್ಲ.
ಹ್ಞೂ. ಮ್ಯಾಮ್, ಈಗ ತುಂಬ ಬಲ್ಕಲ್ಲಿ ಬೇಕು ಅಂದರೆ ನೀವು ಆರ್ಡರ್ಸು ಹೇಗೆ ಒನ್ ಡೇಯಲ್ಲಿ ಸಿಗುತ್ತಾ ಅಥವಾ ನಾವು?
ಒಂದು ತ್ರೀ ಫೋರ್ ಡೇಸ್ ಆಗುತ್ತೆ ಬಲ್ಕಲ್ಲಿ ಬೇಕಿದ್ರೆ.
ಹ್ಞೂ.
ಪ್ರೀ ಸ್ಕೂಲ್ ಅವ್ರಿಗೆ ತ್ರೀ ಫೋರ್ ಡೇಸಲ್ಲಿ ನಾವು ತರಿಸ್ಕೊಡ್ತೀವಿ.
ಓಕೆ. ಓಕೆ.
ಅವರು ಚಾರ್ಜಸ್ ಕೊಟ್ಟರೆ ನಾವು ಇಲ್ಲಿಗೆ ಬಂದು ಆಟೋ ಅವರ ಕೈಯಲ್ಲಿ ಹಾಕಿಸಿ ಆಮೇಲೆ ಅವರು ಅಲ್ಲಿಗೆ ತಲುಪಿಸ್ಕೊಡ್ತೀವಿ.
ತಲುಪಿಸ್ತೇವೆ. ಮತ್ತು ಕ್ವಾಲಿಟಿ ಇಶ್ಯೂಸ್ ಎಲ್ಲ ಏನೂ ಇರಲ್ಲ.
ಕ್ವಾಲಿಟಿ ಇಶ್ಯೂಸ್ ಇಲ್ಲ, ನಮ್ಮ ಕ್ವಾಲಿಟಿ ಇನ್ನೂವರೆಗೆ ಯಾವುದು ಕಂಪ್ಲೇಂಟ್ ಇಲ್ಲ.
ಹ್ಞೂ. ಹೌದು.
ಯಾಕೆಂದರೆ ನಾವು ಕ್ವಾಲಿಟಿ ಪ್ರಾಡಕ್ಟೇ ಮಾರೋದು.
ಓಕೆ.
ಅಪ್ಪನ ಒಂದೇ ಉದ್ದೇಶ, ಕ್ವಾಲಿಟಿ ಕೊಡಬೇಕು, ಕ್ವಾಲಿಟಿ ಕೊಟ್ಟರೆ ರಿಟರ್ನ್ ಬರ್ತಾರಂತ.
ಹೌದು, ಕಸ್ಟಮರ್ಸ್ ಮತ್ತೆ ಬರೋದೇ ಕ್ವಾಲಿಟಿಯಿಂದ ಅಲ್ಲ. ಮತ್ತು ಅದೇ ಇಲ್ಲಿ ಒಂದು ಪ್ಲಸ್ ಏನಂದರೆ, ಈಗ ತುಂಬ ಪ್ರೀ ಸ್ಕೂಲು, ಡೇ ಕೇರ್ ಮಕ್ಕಳಿಗೆ
ಹೌದು.
ತುಂಬ.
ಕೊಡೋಂಥ ಐಟಮ್ಸ್, ಪಝಲ್ಸ್ ಇದೆಲ್ಲ ಮಕ್ಕಳು ಸ್ಕೂಲ್ ಅವರ್ಸ್ ಆದಮೇಲೂ ಸ್ಕೂಲಲ್ಲೇ ಇರ್ತಾರೆ ಈವ್ನಿಂಗ್ ತನಕ. ಆ ಮಕ್ಕಳಿಗೆ ಟೈಮ್ ಪಾಸ್ ಮಾಡಬೇಕಂದ್ರೆ ಈ ಥರ ಪಝಲ್ಸ್ ಇದೆಲ್ಲ ತುಂಬ ಕ್ರಿಯೇಟಿವ್ ಆಗಿ ಇದೆ ಇದು.
ಹಾಂ,
ನನಗೂ ತುಂಬ ಇಷ್ಟ ಆಯಿತು. <laughs> Okay, thank you.
Okay, thank you.
ಈ ಶಾಪಲ್ಲಿ ನೀವೇನಾದರೂ ಪರ್ಚೇಸ್ ಮಾಡಿದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಈ ಶಾಪ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೋರ್ ಅಪ್ಡೇಟ್ಸ್ಗಾಗಿ. ಮತ್ತು ಯಾವ ರೀತಿಯ ವೀಡಿಯೋಸ್ ನಿಮಗೆ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.